ಇವತ್ತು ಆಕಿ ಹೋಗ್ಯಾಳ, ಹಿಂದೆ ನಾಳೆ ನಾನು ಹೋಗ್ಲೇಬೇಕು, ಇರಾಕಂತೂ ಬಂದಿಲ್ಲ. ಆದ್ರೆ ಇಷ್ಟು ಕ್ರೂರವಾಗತ್ತಲ್ಲ, ಅದನ್ನು ನೆನೆಸ್ಕೊಳಕ್ಕೂ ಆಗಂಗಿಲ್ಲ. ಕಾಲು ಕೆಳಗಿಟ್ರೆ ಎಲ್ಲಿ ಮಣ್ಣು ಹತ್ತೈತೋ ನನ್ನ ಮಗಳ ಕಾಲಿಗೆ ಅಂತ ನಾವು ಹಂಗೆ ಬೆಳೆಸ್ತೇವೆ. ಸಂಸ್ಕಾರ ಸ್ಕೂಲಿಗೆ ಕಳ್ಸ್ಬೇಕು, ನಮ್ಮ ಬಿಡ್ನಾಳಿಂದ ಸಂಸ್ಕಾರ ಸ್ಕೂಲ್ ಭಾಳ ದೂರ ಆಕೈತಿ ಅಂಥೇಳಿ ಸ್ಪೆಷಲ್ ಕಾರ್ ಡ್ರೈವರ್ ಇಟ್ಟಿವಿ ನಾವು ಆಕಿನ ಸಂಬಂಧ. ಯಾಕಂದ್ರೆ ದೂರ ಫಸ್ಟ್ ಪಿಕಪ್ ಆಕಿನೇ ಮಾಡ್ಬೇಕು, ಲಾಸ್ಟ್ ಡ್ರಾಪ್ ಆಕಿನೇ ಮಾಡ್ಬೇಕು ವ್ಯಾನ್ ಆಟೋದವರು. 2 ತಾಸು ಹುಡುಗರು ಉಪವಾಸ ಹಾಕವಲ್ಲ ಅಂತ ನಾವು ಕಾರ್ ಡ್ರೈವರ್ ಇಟ್ಟು ಸಂಸ್ಕಾರ ಸ್ಕೂಲಿಗೆ. ಅಲ್ಲಿ ಒಂದು ಇದು ಲೇಔಟ್ ನೋಡಾತಿದ್ವಿ, ಅಟ್ಲೀಸ್ಟ್ ಅಲ್ಲರ ನಮ್ಮ ಮನೆ ಸಮೀಪ ಆಕೈತಿ ಹುಡುಗರಿಗೆ ಅಂತ. ಮತ್ತು ಕಾರ್ ಇಟ್ವಲ್ರಿ, ಅವಾಗ ಅಷ್ಟು ಅನ್ನಿಸ್ಲಿಲ್ಲ, ಹೋಗ್ಕಾಳು ಜಲ್ದಿ ಬರ್ತಾ ಬಿಡು ಅಂತೇಳಿ. ಇವತ್ತು ಅಂಥವ್ನು ಹಂಗೆ ಕೊಂದಾನ ಅಂದ್ರೆ ಅದನ್ನು ಊಹೆ ಮಾಡ್ಕೊ. ನಾ ಇನ್ನೂ ನೋಡಿಲ್ಲ, ಅದೇನು ವಿಡಿಯೋ ನೋಡಿಲ್ಲ ರೀ ಅಣ್ಣ ನಾನು.
ತೋರ್ಸಕ್ಕೆ ಹೋಗಿಲ್ಲ ಸರ್ ನಾವು. ಯಾವ ಇದು ಟಿವಿನೂ ಹಚ್ಚಿಲ್ಲ ಸರ್ ನಾವು. ಅದು ನೋಡ್ತಾಳಲ್ಲ ಮತ್ತು ಅಷ್ಟು ಅಷ್ಟು ಇವತ್ತು ಮುಂಜಾನೆ ಹೇಳ್ತಿದ್ದಿಲ್ಲ ನಾನು ಸಾಹೇಬ್ರು.
ಮೈನರ್ ಹೇಳ್ತಿದ್ರು, she was best student of Sanskar ಅಂತೇಳಿ.
ಆಕೆ 10th ಒಳಗೆ ಇವೆಲ್ಲ ಇಟ್ಟಿದ್ವಿ ರೀ. ಅದ್ರ ಬೆಸ್ಟ್ ಗರ್ಲ್ ಅಂತ ಹೇಳಕ್ಕೆ ಒಂದು ಏನೋ ಅವಾರ್ಡ್ ಕೊಟ್ಟಿದ್ರು ಸಂಸ್ಕಾರ ಸ್ಕೂಲ್ ಒಳಗೆ. ಅವ್ರ ಸರ್ ಬಂದ್ರಂತೂ ಎಲ್ಲಾರು ಮದುವೆ ಆಗಿದ್ದಾನೆ
ಇದು ಎಷ್ಟು ದಿವಸ ಹೋಗ್ಬೋದು?
ಅಲ್ಲ. ಮತ್ತು ಇದು ವರ್ಷಾನ್ಗಟ್ಲೆ ಜಗ್ಗಿ.
ಇಲ್ಲ, 3 ತಿಂಗಳು
ಬರ್ರಿ ಮುಂದೆ.
ಅದು ಒಂದು ಹೆಚ್ಚು ಕಮ್ಮಿ ಆಗ್ಬೋದು.
ಬೈ ಎಂತವರು?
ಆದರೆ 3 3 10 10 ವರ್ಷ ಆಕಾವಲ್ಲ, ಹಂಗೆ ಆಗೋದಿಲ್ಲ.
ಅದು ಭಯ.
ನನಗೆ ಹಂಗೆ ಬಾಗಿ ಸರ್, ಸುಮ್ಮನೆ ಹಂಗೆ ಜಗ್ಗಿ ಕೋರ್ಟು ಯಾವು
ಇಲ್ಲ, ಈ ಸಿವಿಲ್ ಕೋರ್ಟ್ನಾಗ ಆತು ಅಂದರೆ ಸ್ಪೆಷಲ್ ಕೋರ್ಟ್ ಮಾಡೋದು.
ಹ್ಞೂ.
ಅದಕ್ಕೆ ಭಾಳ ಖುಷಿ ಆತು ಅದೊಂದು ಬಗ್ಗೆ ಕೇಳಿ ಅಷ್ಟೇ ಬಿಡ್ರಿ.
ಮತ್ತು ಇದು
ಈಗ ಸ್ವಾಮಿಗಳ ಎಲ್ಲ ಸ್ಥಿತಿ ಎಲ್ಲ ನೋವು ಅನುಭವಿಸೋದು ಅನುಭವಿಸ್ಬಿಟ್ಟಿರಿ. ಮನಸ್ಸು ಗಟ್ಟಿ ಮಾಡಬೇಕು. ನೀವು ಹೆಂಗೆ ಪ್ರಯತ್ನ ಆದರೆ ಅಂದರೆ ಹೆಣ್ಮಕ್ಳದ್ದು ಪರಿಸ್ಥಿತಿ ಭಾಳ ಅಧೋಗತಿಗೆ ಹೋಗ್ತೈತಿ. ಆಮೇಲೆ ಈಗ ಆಗಿದ್ದ ಆಯಿತು, ಅದನ್ನು ಯಾರೂ ನಿಮ್ಗೆ ವಾಪಸ್ ಕೊಡೋಕ್ಕಾಗಂಗಿಲ್ಲ. ಸಾಕ್ಷಾತ್ ದೇವರೇ ಬಂದ್ರೂ ಅದನ್ನು ನಿಮಗೆ ವಾಪಸ್ ಬರೋದಿಲ್ಲ. ಆದರೆ ನ್ಯಾಯ ಕೊಡಿಸೋದಕ್ಕೆ ಸರ್ಕಾರವಾಗಿ ಏನು ಮಾಡಬೇಕು ಅದನ್ನು ಎಲ್ಲ ಮಾಡೋಣ ಪಾಟೀಲ್ರೆ, ಯಾವುದು ಒಂದನ್ನು ಕಡಿಮೆ ಮಾಡೋದು ಬೇಡ ಅಂಥೇಳಿ ಮುಖ್ಯಮಂತ್ರಿಯವ್ರದ್ದು ಸ್ಪೆಸಿಫಿಕ್ ಅಪೇಕ್ಷೆ. ಆಮೇಲೆ ಇಲ್ಲಿ ಸಮುದಾಯಗಳು, ಸಂಘಟನೆಗಳು, ಮುಸ್ಲಿಂ ಸಮುದಾಯದವರು ನಮಗೆ ಮಾರ್ಗದರ್ಶನ ಮಾಡೋದು, ಸರ್ಕಾರಕ್ಕೆ ಮಾರ್ಗದರ್ಶನ ಮಾಡೋದು ಸಹಿತ
ನನಗೆ ಗ್ರೇಟ್ ಅನ್ಸೋದು ಅವರು ಬಂದು ವಕೀಲರ ಸಂಘ.
ಫೀಲ್ ಮಾಡ್ಕೊಂಡಿದ್ರು. ಇಂಡಸ್ಟ್ರಿಯವರು ಅಬ್ಬಯ್ಯವರು ಮಾತಾಡಿ ಅನ್ನಿಂದೂ ಮಾತಾಡಲಿಲ್ಲ.
ಮಾತಾಡಿದ್ರು ಸರ್, ಮೊನ್ನೆ ಮಾತಾಡಿದ್ರು ಸರ್.
ಸ್ಪೆಷಲ್ ಕೋರ್ಟ್ ಮಾಡಬೇಕು ರೀ, ಅದನ್ನ ಇದು ಮಾಡ್ತೀವಿ, ತೀವ್ರವಾಗಿ ಈ ತನಿಖೆ ಲಘು ಲಘು ಮುಗಿಸೋ.